ಹೌದು ವೀಕ್ಷಕರೇ, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇತ್ತೀಚೆಗಂತೂ ರಾಜಕೀಯ ಚಿತ್ರಣವೇ ಬದಲಾಗುತ್ತಿದೆ. ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನ ಘೋಷಣೆಯಾಗಿದ್ದೇ ತಡ ಎಲ್ಲಾ ಲೆಕ್ಕಾಚಾರಗಳು ಸಹ ತಲೆಕೆಳಗಾಗುತ್ತಿದೆ ಅನ್ನೋದರಲ್ಲಿ ಸಂಶಯವೇ ಇಲ್ಲ. ಅಂದಹಾಗೆ ಈಗಿನ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರನ್ನ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಸೋಲಿಸಲೇಬೇಕೆಂಬ ಹಠದಿಂದ ಸಚಿವ ಎಂಸಿ ಸುಧಾಕರ್ ಚಿಕ್ಕಬಳ್ಳಾಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ pradeep eshwar ಅವರನ್ನ ಪರಿಚಯಿಸಿದರು. ತಮ್ಮ ವಾಕ್ಚಾತುರ್ಯದಿಂದ pradeep eshwar ಜನರ ಮನಸ್ಸನ್ನ ಗೆದ್ದರೆ, ಸಚಿವ ಎಂಸಿ ಸುಧಾಕರ್ ಅವರ ಚಾಣಕ್ಯ ರೀತಿಯ ರಾಜಕಾರಣದಿಂದ pradeep eshwar ಭರ್ಜರಿ ಗೆಲುವನ್ನ ಸಾಧಿಸಿ ಶಾಸಕರಾದರು. ಅಂದು ಇಡೀ ರಾಜ್ಯ ಚಿಕ್ಕಬಳ್ಳಾಪುರ ಕ್ಷೇತ್ರದತ್ತ ತಿರುಗಿ ನೋಡುವಂತಾಗಿತ್ತು. ಅಂದಿನಿಂದ ಇಂದಿನವರೆಗೂ ಸಹ ಶಾಸಕ pradeep eshwar ಹಾಗೂ ಸಚಿವ ಎಂಸಿ ಸುಧಾಕರ್ರ ಜೋಡಿ ಕ್ಷೇತ್ರದ ಜನತೆಯನ್ನ ಮೋಡಿ ಮಾಡಿದೆ. ಇಬ್ಬರ ಜುಗಲ್ಬಂದಿನಲ್ಲಿ ಕ್ಷೇತ್ರಕ್ಕೆ ಈಗಾಗಲೇ ಹೈಟೆಕ್ ಹೂ ಮಾರುಕಟ್ಟೆ, ಗಾಂಧಿ ಭವನ ಲೋಕಾರ್ಪಣೆ, ಗುರುಭವನ, ಕೋಟ್ಯಾಂತರ ರೂಪಾಯಿಗಳ ರಸ್ತೆ ಕಾಮಗಾರಿಗಳು, ಹೀಗೆ ಅಭಿವೃದ್ಧಿ ಪರ್ವ ಈಗಾಗಲೇ ಶುರುವಾಗಿರೋದು ಜಗಜ್ಜಾಹೀರಾಗಿದೆ. ಅಂದು ರಾಜಕೀಯದ ಗಾಳಿ ಗಂಧ ಗೊತ್ತಿಲ್ಲದ ಶಾಸಕ pradeep eshwar ಎಂದು ಹೀಯಾಳಿಸುತ್ತಿದ್ದ ಮಂದಿಗೆ ಇಂದು ತಕ್ಕ ಉತ್ತರವನ್ನ ತಮ್ಮ ಕೆಲಸಗಳಿಂದ ನೀಡುತ್ತಿದ್ದಾರೆ. ಅಲ್ಲದೆ ಶಾಸಕ pradeep eshwar ರವರ ನಮ್ಮ ಊರಿಗೆ ನಮ್ಮ ಶಾಸಕರು ಕಾರ್ಯಕ್ರಮ ರಾಜ್ಯದೆಲ್ಲೆಡೆ ಸದ್ದು ಮಾಡುತ್ತಿದ್ದು, ವಿರೋಧಿ ಪಾಳಯದಲ್ಲೂ ಸಹ ಪ್ರಶಂಸೆಗೆ ಒಳಗಾಗುತ್ತಿದೆ. ಇದೀಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಪಾಳಯದಲ್ಲಿ ತಮ್ಮ ತಮ್ಮಲ್ಲೇ ವೈಮನಸ್ಸಿನ ಕಾರಣಗಳಿಂದ ಬುಡವೇ ಅಲಗಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಈ ಸಂದರ್ಭದಲ್ಲಿ ಶಾಸಕ pradeep eshwar ರವರ ಜನಪರ ಕಾರ್ಯಗಳನ್ನು ಮೆಚ್ಚಿ ಹಲವಾರು ಮಂದಿ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಸೇರ್ಪಡೆಯಾಗುತ್ತಿದ್ದು, ಪಕ್ಷಾಂತರ ಪರ್ವ ಮುಂದುವರೆದಿದೆ. ಇದೀಗ ನಂದಿ ಗ್ರಾಮದಲ್ಲಿ ಪ್ರಭಾವಿ ಮುಖಂಡರು ಹಾಗೂ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಜೆಸಿಬಿ ಮಂಜೂರ್ ಅವರು ಬೆಂಗಳೂರಿನ ಸಚಿವ ಎಂಸಿ ಸುಧಾಕರ್ ಹಾಗೂ ಶಾಸಕ pradeep eshwar ರವರ ಒಪ್ಪಿಗೆ ಮೇರೆಗೆ ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಒಟ್ನಲ್ಲಿ ಗುರು ಶಿಷ್ಯರಂತಿರುವ ಸಚಿವ ಎಂಸಿ ಸುಧಾಕರ್ ಹಾಗೂ ಶಾಸಕ pradeep eshwar ಪಕ್ಷ ಸಂಘಟನೆಗೆ ಟೊಂಕ ಕಟ್ಟಿ ನಿಂತಿದ್ದು, ಇನ್ನು ಹಲವಾರು ಮಂದಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಲಿದ್ದಾರೆ ಎಂದು ವಿಶ್ವಾಸಾರ್ಹ ಮೂಲಗಳಿಂದ ಎಂಎಂಟಿವಿ ವಾಹಿನಿಗೆ ಮಾಹಿತಿ ದೊರೆತಿದೆ. Lakshminarayan, MMTV news bureau, Chikkaballapur.